ನಮಸ್ಕಾರ. ಸರ್ಕಾರದವರು ರೇಷನ್ನ ಹಂಚಕ್ಕೆ ಶುರು ಮಾಡಿದಾರಲ್ವಾ, ಇಲ್ಲಿ ಒಂದು ಹೊಸದಾಗಿ ನಾವು ಒಂದು ಪದಾರ್ಥನ ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ನಾನಿವಾಗ ನಿಮಗೆ ಪ್ರಶ್ನೆ ಮಾಡ್ತೀನಿ, ನಿಮಗೆ ಇವ್ರು ಹೇಳಿರುವಂಥದ್ದು ಐಟಮು ಸಿಗ್ತಾ ಇದೆಯಾ ಅಂತ ಹೇಳಿ ನನಗೆ ಒಂದು ಕ್ಲಾರಿಟಿ ಕೊಡಬೇಕು. ಇದ್ರ ಜೊತೆಗೆ if in case ನೀವೇನಾದರೂ ಈ ತಿಂಗಳು ರೇಷನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ಮುಂದಿನ ತಿಂಗಳು ನಿಮ್ಮ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ಎಲ್ರಿಗೂ ಬೆದರಿಕೆ ಹಾಕ್ತಾ ಇದ್ದಾರೆ. ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ಎರಡು ವಿಚಾರದ ಬಗ್ಗೆ ಮಾತಾಡೋದಕ್ಕಿದೆ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಕರೆಕ್ಟಾಗಿ ಹೇಳೋ ವಿಚಾರನ ಅರ್ಥ ಮಾಡ್ಕೊಳ್ಳಿ. ಈಗ ಈ ತಿಂಗಳು ನಾನು ಸತತವಾಗಿ ಇಲ್ಲ ಆಲ್ಮೋಸ್ಟ್ ಒಂದು ವಾರದಿಂದ ನಿಮಗೆ ಈ ರೇಷನ್ ವಿಚಾರವಾಗಿ ವಿಡಿಯೋಸ್ನ ಕಂಟಿನ್ಯೂಸ್ ಆಗಿ ಮಾಡ್ಕೊತಾ ಬರ್ತಾ ಇದ್ದೀನಿ. ಏನಕ್ಕೆ ಮಾಡ್ಕೊತಾ ಬರ್ತಾ ಇದ್ದೀನಿ ಅಂದರೆ, ರೇಷನ್ ಡಿಪೋಗಳಲ್ಲಿ ಈ ತಿಂಗಳು ಏನಾಗಿತ್ತು, ಈ ಲಾರಿ ಡ್ರೈವರ್ಗಳದ್ದು ಸ್ಟ್ರೈಕು ಅಂತ ಹೇಳ್ಬಿಟ್ಟು ದಿನಸಿ ಸಾಮಾನುಗಳೆಲ್ಲ ರೇಷನ್ ಡಿಪೋಗಳಿಗೆ ಸ್ವಲ್ಪ ಲೇಟಾಗಿ ಬಂತು. ಇದಾದ್ಮೇಲೆ ಏನಾಯ್ತು, ರೇಷನ್ನು ತಾರೀಕು ಇವತ್ತು ಇಪ್ಪತ್ತನೇ ತಾರೀಕು ಮೇಲಾಗಿದ್ರು ಸಹ ರೇಷನ್ ಡಿಪೋಗಳಲ್ಲಿ ಇವತ್ತಿಗೂ ಸಹ ರೇಷನ್ನ ಹಂಚಿಕೆ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಹತ್ತನೇ ತಾರೀಕಿಂದ ಹದಿನೈದನೇ ತಾರೀಕಿನ ಒಳಗೆ ಯೂಶಲಿ ಮುಗ್ದೋಗುತ್ತೆ. ಯಾರು ಅದಾದ್ಮೇಲೆ ರೇಷನ್ ಡಿಪೋಗಳ ಮುಂದೆ ನಿಂತ್ಕೊಳ್ಳೋ ಲೈನಲ್ಲಿ ನೋಡೋದನ್ನ ನಾನು ನೋಡೇ ಇಲ್ಲ. ಆ್ಯಕ್ಚುಲಿ ನಿಮಗೂ ಎಕ್ಸ್ಪೀರಿಯನ್ಸ್ ಇರುತ್ತೆ, maximum five to six days ಒಳಗಡೆ ಎಲ್ಲರಿಗೂ ಕ್ಲಿಯರ್ ಮಾಡ್ಬಿಟ್ಟು ಕಳಿಸ್ಬಿಡ್ತಾರೆ. ಆಮೇಲೆ ಡಿಪೋ ಕಡೆ ಯಾರು ತಿರುಗಿ ನೋಡಲ್ಲ, ನೆಕ್ಸ್ಟ್ ಮಂತೇ ನೋಡೋದು. ಅಂಥ ಸಮಯದಲ್ಲಿ ಈಗ ನೋಡಿದ್ರೆ ಇಷ್ಟು ದಿನ ಆದರೂ ಸಹ ಇನ್ನೂ ಜನ ಲೈನಲ್ಲಿ ನಿಂತ್ಕೋತಾ ಇದ್ದಾರೆ, ಜಗಳ ಮಾಡ್ತಾ ಇದ್ದಾರೆ. ಇದು ಪ್ರಾಬ್ಲಮ್ ಆಗಿರೋದು ಫಸ್ಟು ಸರ್ಕಾರದಿಂದ. ಇದು ಜನಸಾಮಾನ್ಯರು ಪ್ರಾಬ್ಲಮ್ ಅಲ್ಲ, ಅಂದರೆ ನಮ್ಮಂಥ ಕಾಮನ್ರ್ಸ್ದು ಪ್ರಾಬ್ಲಮ್ ಅಲ್ಲ. ಸರ್ಕಾರ ಮಾಡ್ಕೊಂಡಿರುವಂಥ ಪ್ರಾಬ್ಲಮ್ಗಳಿಗೆ ಇವಾಗ ಇವ್ರು ಮಾಡಿದ್ದಂಥ ಪ್ರಾಬ್ಲಮ್ಗೆ ನಮಗೆ ಇವಾಗ ಬರೆ ಎಳಿತಾ ಇರುವಂಥ ಒಂದು ಕಾರ್ಯಕ್ರಮನ ಸರ್ಕಾರ ಮಾಡ್ಕೊಂಡ್ಬಿಟ್ಟಿದೆ. ಏನು ಅಂತ ಹೇಳಿದ್ರೆ, ಇವಾಗ ರೇಷನ್ನ ಕೊಡ್ತಾ ಇದ್ದಾರಲ್ವಾ, ನಾನು ಹೇಳ್ದೆ ನಿಮಗೆ ರೇಷನ್ನ ತಗೋಬೇಕು, ಇಲ್ಲ ಅಂದ್ರೆ ಅದು ಮುಂದಿನ ತಿಂಗಳ ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಅಂತ ಕೂಡ ನಾನು ಹೇಳಿದ್ದೆ. ಅದನ್ನ ಸರ್ಕಾರನೂ ಹೇಳಿದ್ರಿಂದ ನಿಮಗೆ ಹೇಳಿದ್ದೆ. ಈಗ ಸರ್ಕಾರ ಫಸ್ಟ್ ಪಾಯಿಂಟ್ ಏನು ಅಂದ್ರೆ ಉಲ್ಟಾ ಹೊಡಿತಾ ಇದ್ದಾರೆ. ಈ ತಿಂಗಳು ಏನಾದರೂ ನೀವು ರೇಷನ್ನ ತಗೊಂಡಿಲ್ಲ ಅಂತ ಅಂದ್ರೆ ಮುಂದಿನ ತಿಂಗಳು ನಿಮ್ಮ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ಬೆದರಿಕೆ ಹೇಳ್ತಾ ಇದ್ದಾರೆ. ಸರಿ, ಅದನ್ನ ಒಳ್ಳೆ ರೀತಿಯಲ್ಲಿ ಹೇಳಿ, ಇಲ್ಲ ಈ ತಿಂಗಳು ನಾವು ನೆಕ್ಸ್ಟ್ ಕ್ಯಾರಿ ಓವರ್ ಮಾಡಲ್ಲ, ಈ ತಿಂಗಳು ತಗೋಬಿಡಿ ಅಂತ ಹೇಳ್ಬಿಟ್ರೆ ಅದು ಬೇರೆ ತರ. ತಗೊಂಡಿಲ್ಲ ಅಂದ್ರೆ ಕ್ಯಾನ್ಸಲೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ನ ಕೊಡ್ತಾ ಇದ್ದಾರೆ. ಸೊ ಇದು ಎಷ್ಟು ಸರಿ ಅನ್ಸುತ್ತೆ? ಫಸ್ಟ್ ಆಫ್ ಆಲ್ ತಪ್ಪಲ್ಲಿರೋದು ಸರ್ಕಾರ. ಯಾಕಂದ್ರೆ ರೇಷನ್ಗಳು ಬಂದಿರುವಂಥದ್ದು ಲೇಟ್ ಆಗಿ, ಇವರು ಸರ್ಕಾರ ಹಣ ಕೊಟ್ಟಿಲ್ಲ ಅಂತ ಲಾರಿ ಲಾರಿ ಡ್ರೈವರ್ಗಳು ಸ್ಟ್ರೈಕ್ ಮಾಡಿದ್ರು. ಹಣ ಕೊಟ್ಟಿದ್ದಿದ್ರೆ ಯಾವತ್ತೋ ಜನ ಹದಿನೈದನೇ ತಾರೀಕಿನ ಒಳಗಡೆನೆ ಎಲ್ಲ ತಗೊಂಡು ಒಟ್ಟಾಗಿರೋರು, ಸವಾಸಕ್ಕೆ ಬರ್ತಾ ಇರ್ಲಿಲ್ಲ. ನೀವು ಮಾಡಿದ ತಪ್ಪಿಗೆ ಈಗ ಮುಂದಿನ ತಿಂಗಳು ರೇಷನ್ ಕಾರ್ಡ್ನ ನಾವು ಕ್ಯಾನ್ಸಲ್ ಮಾಡ್ತೀವಿ, ಈ ತಿಂಗಳು ಏನಾದರೂ ನೀವು ತಗೊಂಡಿಲ್ಲ ಅಂತ ಹೇಳಿದ್ರೆ it is very very wrong. ಇದು ತಪ್ಪು, ಸರ್ಕಾರದಿಂದ ಆಗ್ತಾ ಇರುವಂತ ಒಂದು ದೊಡ್ಡ ತಪ್ಪು. ಈ ತರ ಸ್ಟೇಟ್ಮೆಂಟ್ನ ನೀವು ಕೊಡಕ್ಕಾಗಲ್ಲ, because ನೀವೇ ತಪ್ಪು ಮಾಡಿರುವಂಥದ್ದು. ನಿಮ್ಮ ತಪ್ಪಿಂದ ಬೇರೆಯವರು ಅಂದ್ರೆ ಕಾಮನ್ ಪೀಪಲ್ಗಳಿಗೆ ಏನಕ್ಕೆ ಹೊಡೆತ ಅಂತ ಅರ್ಥ ಆಗ್ತಿಲ್ಲ ನನಗೆ. ಈ ತರ ಸ್ಟೇಟ್ಮೆಂಟ್ ಕರೆಂಟ್ಲಿ ಕೊಟ್ಟಿದ್ದಾರೆ, ಕ್ಯಾನ್ಸಲ್ ಮಾಡ್ತೀವಿ ರೇಷನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ಟೆಕ್ನಿಕಲಿ ಸ್ಪೀಕಿಂಗ್ ಮೂರು ತಿಂಗಳು ಫಸ್ಟ್ ವಾರ್ನಿಂಗ್ ಇರುತ್ತೆ. ರೇಷನ್ನ ತಗೊಂಡಿಲ್ಲ ಅಂದರೆ ಫಸ್ಟ್ ತ್ರೀ ಮಂತ್ಸು ಏನು ತಗೊಂಡೇ ಇಲ್ಲ ಕಂಟಿನ್ಯೂಸ್ ಆಗಿ ಅಂದರೆ ನಿಮಗೆ ವಾರ್ನಿಂಗ್ ಬರುತ್ತೆ, ಡಿಆಕ್ಟಿವೇಟ್ ಮಾಡ್ತೀವಿ ರೇಷನ್ನ ತಗೊಳ್ಳಿ ಅಂತ. ಅದಾದ್ಮೇಲೆ ನೀವು ಕೇಳ್ದಿರ ಕಂಟಿನ್ಯೂಷನ್ ಮಾಡಿದ್ರೆ ಆರು ತಿಂಗಳು ನೀವು ರೇಷನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ಪರ್ಮನೆಂಟಾಗಿ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾರೆ. ಇದ್ರ ಬಗ್ಗೆ ಆಲ್ರೆಡಿ ನಿಮ್ಗೆಲ್ರಿಗೂ ಅರಿವಿದೆ. ಇದು ಬಿಟ್ಟು ಈ ತಿಂಗಳು ನಾವು ರೇಷನ್ನ ತಗೊಂಡಿಲ್ಲ ಅಂದ್ರೆ ಮುಂದಿನ ತಿಂಗಳು ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ತಾರೆ ಸ್ಟೇಟ್ಮೆಂಟು ರಾಂಗು ರಾಂಗು ರಾಂಗು. ಎಷ್ಟು ಜನ ಅಂತ ಎಷ್ಟಂತ ಸಹಿಸ್ಕೊಂತಾರೆ ನಮ್ಮ ಜನ. ನೀವು ಹಿಂಗೆ ಮಾಡ್ತಾ ಇರಿ, ಗ್ಯಾರಂಟಿ ನೋಡ್ಕೊಳ್ಳಿ ಮುಂದಿನ ಎಲೆಕ್ಷನ್ ನಿಮಗೆ ಎಂತ ಹೊಡೆತ ಬೀಳುತ್ತೆ ಅಂತ. ನಿಮಗೆ ಇಷ್ಟ ಬಂದಂಗೆ ರೂಲ್ಸ್ ಮಾಡೋದಲ್ಲ, ನೀವು ಮಾಡಿರೋ ತಪ್ಪಿಗೆ ನಮ್ಮನ್ನ ಬಲಿ ಮಾಡಬಾರದು, ಫಸ್ಟ್ ಪಾಯಿಂಟು. ಸೊ ಇವಾಗ ಏನೋ ರೂಲ್ಸ್ ಈ ಥರ ಮಾಡ್ತಾ ಇದ್ದಾರಂತೆ. ಇದಾದ್ಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನು ಅಂದರೆ, ಅಂತ್ಯೋದಯ ಕಾರ್ಡ್ ಇದ್ದವರು ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೆ ಮನೆಯಲ್ಲಿರುವಂಥ ಒಂದರಿಂದ ಮೂರು ಸದಸ್ಯರಿಗೆ ಇಪ್ಪತ್ತೊಂದು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ನಿಮಗೆ ಈ ಸತಿ ರಾಗಿ ಹಿಟ್ಟನ್ನ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ನ ಕೊಡ್ತಾ ಇರುವಂತ ಸರ್ಕಾರ. ಸೊ ಬಿ ಪಿ ಎಲ್ ಬಗ್ಗೆ ಬೇಡ, ಅಂತ್ಯೋದಯ ಕಾರ್ಡ್ ಇದ್ದವರು ನನ್ನ ವಿಡಿಯೋನ ನೋಡ್ತಾ ಇದ್ರೆ ಈ ತಿಂಗಳು ನಿಮಗೆ ರಾಗಿ ಹಿಟ್ಟನ್ನ ಕೊಟ್ಟಿದ್ದಾರಾ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಯಾಕಂದ್ರೆ ಇದುವರೆಗೂ ನಾನು ಕೇಳಿರೋದ್ರಲ್ಲಿ ಬಂದಿಲ್ಲ ಅಂತಾನೆ ಹೇಳಿದ್ರು. ಅಂದ್ರೆ ಇಲ್ಲಿ ಕಾಮನ್ ಆಗಿ ಆಚೆ ಈಚೆ ಕೇಳಿದಾಗ, ಅಕ್ಕ ಅಕ್ಕಪಕ್ಕದ ಮನೆಯವ್ರನ್ನ ಕೇಳಿದಾಗ, ಬಟ್ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೆ ರಾಗಿ ಹಿಟ್ಟು ಕೊಟ್ಟಿದ್ದಾರಾ ಅನ್ನೋದು ನನಗೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಕ್ಕೆ ನಿಮಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಸರ್ಕಾರ ಹೇಳೋದೊಂದು ಮಾಡೋದೊಂದು ಅಂತ ಗೊತ್ತಿರುತ್ತೆ. ಸೊ ನಾವು ಜನ ಏನು ಹೇಳ್ತಾರೆ ಅದನ್ನ ನಾವು ನಂಬುವಂಥವ್ರು. ಸರ್ಕಾರ ಹೇಳೋದನ್ನ ನಾವು ಫಿಫ್ಟಿ ಫಿಫ್ಟಿ ಅಷ್ಟೊಂದು ನಂಬಕ್ ಹೋಗಲ್ಲ ನಾವು. ಬಟ್ ನಿಮ್ಮ ಎಕ್ಸ್ಪೀರಿಯನ್ಸ್ ನನಗೆ ಮ್ಯಾಟ್ರ್ ಆಗುತ್ತಲ್ಲ, ನೀವು ಹೋಗಿ ರಾಗಿ ಹಿಟ್ಟು ಇಸ್ಕೊಂಡ್ ಬಂದಿದ್ದೀರಾ ಅನ್ನೋದು ನನಗೊಂದು ಪ್ರಶ್ನೆ ಇದೆ ಈಗ. ಸೊ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ರಾಗಿ ಹಿಟ್ಟು ಕೊಟ್ಟಿದ್ರೆ ಇಸ್ಕೊಂಬಂದಿದ್ರೆ, ಕೊಟ್ಟಿದ್ರೆ ಸಂತೋಷ. ಸಿ ಅದು ಕೊಡಲೇಬಾರ್ದು ತಪ್ಪು ಅಂತ ಯಾರು ಹೇಳ್ತಿಲ್ಲ, ಕೊಟ್ಟರೆ ಸಂತೋಷ, ಇನ್ನೂ ಒಂದು ಐದು ಕೆ ಜಿ ಸೇರಿಸ್ಕೊಡಿ, ಯಾರು ಬೇಡ ಅಂತ ಹೇಳಲ್ಲ ನಿಮಗೆ. ಬಟ್ ಈ ಥರ ಸ್ಟೇಟ್ಮೆಂಟ್ನ ಸರ್ಕಾರ ಕೊಟ್ಟಿದೆ, ಅಂತ್ಯೋದಯ ಕಾರ್ಡ್ ಅವರಿಗೆ ಕೊಡ್ತಾ ಇದ್ದೀವಿ ಅಂತ ಹೇಳಿ. ಸೊ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಬಂದಿದ್ಯಾ ಅಂತ ಹೇಳಿ. ಆ್ಯಂಡ್ ಆಲ್ಸೋ ಈ ತಿಂಗಳು ರೇಷನ್ನ ತಗೊಂಡಿಲ್ಲ ಅಂದರೆ ತಗೊಳ್ಳಿ ಹೋಗಿ. ಇವರು ದಿನಕ್ಕೊಂದು ಗಳಿಗೆಗೊಂದು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ರೆ ಅದರಿಂದ ಎಲ್ರಿಗೂ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಹೋಗಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಇಡಿ. ಸ್ವಲ್ಪ ಕ ಟೈಮ್ ಕಮ್ಮಿನೇ ಇದೆ, ಹೋಗಿ ರೇಷನ್ ಡಿಪೋಗಳಲ್ಲಿ ರೇಷನ್ನ ತಗೊಳ್ಳಿ. ಸೊ ವಿಚಿತ್ರವಾಗಿರುವಂಥ ವಿಷಯಗಳು ಬರ್ತಾ ಇದ್ದಾವೆ ಸರ್ಕಾರದಿಂದ. ಅವರಿಗೆ ತಲೆಬುಡ ಅರ್ಥ ಆಗ್ತಾ ಇಲ್ವೋ, ತಲೆಬುಡ ಅರ್ಥ ಆಗಿ ಈ ಥರ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾವ್ರೋ ಅವ್ರಿಗೆ ಅರ್ಥ ಆಗಬೇಕು, ಅವ್ರಿಗೆ ಕ್ಲಾರಿಟಿ ಸಿಗ್ಬೇಕು ಫಸ್ಟ್ ಆಫ್ ಆಲು. ಈ ಥರ ಸುಮ್ಮ ಸುಮ್ಮನೆ ಹೇಳಬಾರ್ದು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು, ಅದು ನ್ಯೂಸ್ಗಳೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಒಂಥರ ಏನು ಬೇಜವಾಬ್ದಾರಿ ಸರ್ಕಾರ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸಲ, ಬಾಯಿಗೆ ಬಂದಂಗೆ ಮಾತಾಡ್ತಾರಲ್ಲ. ಸೊ ರೆಸ್ಪಾನ್ಸಿಬಲ್ ಆಗಿ ತೊಗೊಂಡು ರೆಸ್ಪಾನ್ಸಿಬಲ್ ಆಗಿ ಸ್ವಲ್ಪ ಬಿಹೇವ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮ ಅನಿಸಿಕೆ ಏನು ಈ ಥರ ಹೊಸಾಗಿ ಎರಡು ರೂಲ್ಸ್ಗಳು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿರುವಂಥ ಸರ್ಕಾರಕ್ಕೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಯಾವುದೇ ರೀತಿ ಅಪ್ಡೇಟ್ಸ್ಗಳಿದ್ದಲ್ಲಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.